ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದ ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಶರಣರಲ್ಲಿ, ಸಂತರಲ್ಲಿ, ಸತ್ಪುರುಷರಲ್ಲಿ, ತಂದೆ ತಾಯಿಯ ಸ್ವರೂಪರಾದ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಶಿಶುನಾಳದ ಶರೀಫಜ್ಜನವರ ಜೀವನ ಚರಿತ್ರೆಯ ಮುಂದುವರಿದ ಭಾಗವನ್ನು ಇವತ್ತು ನಾವು ತಿಳಿದುಕೊಳ್ಳೋಣ. ಮೊದಲನೆಯ ಭಾಗದೊಳಗೆ ಶರೀಫಜ್ಜನವರ ಜನನ ಹೆಂಗಾಯಿತು, ತಂದೆ ತಾಯಿ ಯಾರು, ಯಾವ ರೀತಿ ಅವರ ಗುರುಗಳಾದ ಗೋವಿಂದ ಭಟ್ಟರನ್ನು ಅವರು ಸೇರಿದರು, ಯಾವ ರೀತಿ ಅಧ್ಯಾತ್ಮದ ಕಡೆ ಒಲವು ತೋರಿಸರು ಅನ್ನುವಂಥ ಭಾಗವನ್ನು ಸವಿಸ್ತಾರವಾಗಿ ನೋಡಿದ್ವಿ. ಅದರ ಮುಂದುವರಿದ ಭಾಗವಾಗಿ ಶಿಶುನಾಳದ ಶರೀಫಜ್ಜನವರು ಕಳಸದ ಗೋವಿಂದ ಭಟ್ಟರ ಮನೆಯಲ್ಲಿ ವಾಸ್ತವ್ಯವನ್ನು ಮಾಡಲಿಕ್ಕೆ ಶುರು ಮಾಡಿದರು. ದಿನಾಲು ಗೋವಿಂದ ಭಟ್ಟರಿಗೆ ಶರೀಫರು ಅಂತಂದ್ರೆ ಭಾಳ ಇಷ್ಟ. ಯಾಕಂದ್ರೆ ಗೊತ್ತಿತ್ತವರಿಗೆ ಮುಂದೆ ಇವ ಮಹಾಪುರುಷ ಆಗ್ತಾನ, ಎಲ್ಲ ರೀತಿಯ ಬ್ರಹ್ಮಜ್ಞಾನವನ್ನು ತಿಳ್ಕೊತಾನ ಅಂಥೇಳಿ ಗೊತ್ತಿತ್ತು. ಹೀಗಾಗಿ ಎಲ್ಲ ಮಕ್ಕಳಿಗೆ ಏನು ಪಾಠ ಬೋಧನೆಯನ್ನು ಮಾಡ್ತಿದ್ರು ಅದೇ ರೀತಿ ಶರೀಫಜ್ಜನವ್ರಿಗೂ ಕೂಡ ಪಾಠ ಬೋಧನೆಯನ್ನು ಮಾಡೋರು. ಮಾಡ್ತಾ ಮಾಡ್ತಾ ಏನಾಗುವುದು, ಒಂದು ಸಲ ಆ ಗೋವಿಂದ ಭಟ್ರ ಸಂಬಂಧಿಕರು ಮತ್ತು ಆಜುಬಾಜು ಇದ್ದವರು ಎಲ್ಲ ಬಂದರು, ಅವರ ಕುಲದವರು ಎಲ್ಲರೂ ಬಂದು ಗುರು ಗೋವಿಂದ ಭಟ್ರನ್ನ ಬೈಲಿಕ್ಕೆ ಶುರು ಮಾಡ್ತಾರೆ. ಅಲ್ರಿ ಗೋವಿಂದ ಭಟ್ರ, ನೀವ ಒಂದು ಸ್ವಲ್ಪ ತಿಳಿದವರು ಅಂಥೇಳಿ ನಿಮ್ಮ ಹತ್ತಿಕ್ಕೆ ವಿದ್ಯಾ ಕಲೀಲಿ ಅಂಥೇಳಿ ನಮ್ಮ ಮಕ್ಕಳನ್ನೆಲ್ಲ ನಿಮ್ಮ ಹತ್ತಿಕ್ಕೆ ಕಳಿಸ್ರೆ, ನೀವಿದ್ದವರು ಬ್ಯಾರೆ ಜಾತಿ ಹುಡುಗನನ್ನು ತಂದು, ಅದು ಹಿಂದೂ ಧರ್ಮದ ಹುಡುಗಲ್ಲ, ಅನ್ಯ ಧರ್ಮದ ಹುಡುಗ, ಮುಸ್ಲಿಂ ಧರ್ಮದ ಹುಡುಗ, ಅವನನ್ನ ತಂದು ನಮ್ಮ ಕುಲದಲ್ಲಿ ಅವನನ್ನ ಸೇರಿಸ್ಕೊಂಡು ಮೇಲಾಗಿ ನಿಮ್ಮ ಮನೆಯಲ್ಲೇ ಇಟ್ಕೊಂಡು ಅವಂಗ ವಿದ್ಯಾದಾನವನ್ನ ಮಾಡ್ತಿದ್ದಾರಲ್ಲ, ಇದೆಷ್ಟರ ಮಟ್ಟಿಗೆ ಸರಿ ಅದು ಅನ್ನುವಂತಹ ವಾದ.
ಈ ವಾದದೊಳಗೆ ಗೋವಿಂದ ಭಟ್ರಿಗೆ ಸಿಟ್ಟು ಬಂತು. ವಿದ್ಯಾ ಪಡೀಲಿಕ್ಕೆ, ಜ್ಞಾನ ಪಡೀಲಿಕ್ಕೆ ಯಾವ ಧರ್ಮ ಆದ್ರೇನು, ಯಾವ ಕುಲವಾದ್ರೇನು, ಜ್ಞಾನ ಎಲ್ಲರಿಗೂ ಸಮಾನವಾದದ್ದು, ಭಕ್ತಿ ಎಲ್ಲರಿಗೂ ಸಮಾನವಾದದ್ದು. ಅಲೌಕಿಕತೆ ಏನೈತ್ಲ ಇದು ಅಲೌಕಿಕತೆ, ಇದು ಎಲ್ಲರಿಗೂ ಬೇಕಾಗಿದ್ದದ್ದು. ಅದನ್ನು ನಾನು ಕೊಡ್ಲಿಕ್ಕೆ ಯಾವ ಧರ್ಮ ಕುಲ ಏನು ಅಡ್ಡಿ ಆಗುವುದಿಲ್ಲ ಅಂಥೇಳಿ ಗೋವಿಂದ ಭಟ್ರು ಅಂದ್ರು. ಅಲ್ರಿ, ಇವಂಗ ನಮ್ಮ ಶಾಸ್ತ್ರದ ಪ್ರಕಾರ ಉಪನಯನ ಆದ್ರ ಮಾತ್ರ ಅವನು ವಿದ್ಯೆಯನ್ನ ಕಲೀಲಿಕ್ಕೆ ಅರ್ಹನಾಗ್ತಾನ. ಇವನಿಗೆ ಉಪನಯನ ಆಗಿಲ್ಲ ಅಂದ್ರೆ ಮುಂಜವಾಗಿಲ್ಲ, ಜನಿವಾರದ ಧಾರಣೆ ಆಗಿಲ್ಲ, ಆದರೂ ಕೂಡ ನೀವು ಇವಂಗ ಹೆಂಗ ಪಾಠ ಕಲಿಸ್ತೀರಿ ನೀವು ಅಂಥೇಳಿ ವಾದ ಮಾಡ್ರಿ. ಅವಾಗ ಗೋವಿಂದ ಭಟ್ರಿಗೆ ಸಿಟ್ಟು ಬಂದ್ಬಿಡ್ತು. ಇವನಿಗೆ ಉಪನಯನ ಆಗಿಲ್ಲ, ಇವನಿಗೆ ಜನಿವಾರ ಇಲ್ಲ, ಅದ ನಿಮ್ಮ ಪ್ರಶ್ನೆ ಹೌದಿಲ್ಲ, ಆಯ್ತು ತಗೋರಿ ಅಂತ ಹೇಳಿ ಗೋವಿಂದ ಭಟ್ರು ಬಡ ಬಡ ಒಳಗೆ ಹೋಗಿ ಜನಿವಾರ ತಂದು ಶಿಶುನಾಳ ಶರೀಫಜ್ಜನವ್ರು ಏನಿದ್ರು, ಬಾಲಕ ಇದ್ದ ಶರೀಫ, ಅವರ ಕೊರಳೊಳಗೆ ಜನಿವಾರವನ್ನು ಹಾಕಿಬಿಟ್ರು. ಜನಿವಾರವನ್ನು ಹಾಕಿ ತಲೆ ಮ್ಯಾಗ ಕೈ ಇಟ್ಟ ಗಾಯತ್ರಿ ಮಂತ್ರದ ಉಪದೇಶವನ್ನು ಮಾಡಿಬಿಟ್ರು. ಯಾವಾಗ ಗಾಯತ್ರಿ ಮಂತ್ರದ ಉಪದೇಶ ಆಯ್ತೋ, ಜನಿವಾರ ಹಾಕಿಬಿಟ್ರು. ಆ ಮಠದವರೆಲ್ಲ, ಆ ಬ್ರಾಹ್ಮಣ ಕುಲದ ಜನ ಎಲ್ಲ ಏನ್ ಮಾಡ್ಲಿಕ್ಕಾಯ್ತು, ಗೋವಿಂದ ಭಟ್ರಿಗೆ ಛೀಮಾರಿ ಹಾಕ್ಲಿಕ್ಕತ್ರು. ನಮ್ಮ ಕುಲ ಎಲ್ಲ ಹಾಳು ಮಾಡಿಬಿಟ್ಟಿವ, ನಮ್ಮ ಧರ್ಮವನ್ನೆಲ್ಲ ಹಾಳು ಮಾಡಿಬಿಟ್ಟ, ಇನ್ನು ನಮ್ಮ ಮಕ್ಕಳನ್ನೆಲ್ಲ ಇವನ ಕಡೆ ಬಿಟ್ಟು ಇವನಿಂದ ನಮ್ಮ ಮಕ್ಕಳು ಉದ್ಧಾರ ಆಗೋದು ಬೇಡ, ಇವನ ಗತಿನ ನಾಳೆ ನಮ್ಮ ಮಕ್ಕಳು ಆಗ್ಬಿಟ್ರ ಅಂಥೇಳಿ ಆ ಹುಡುಗರ್ನೆಲ್ಲ ತಮ್ಮ ತಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿಬಿಟ್ರು. ಗೋವಿಂದ ಭಟ್ರಂದ್ರು, ನಿಮ್ಮ ಮಕ್ಕಳಿಗೆ ಕಲಿಯುವಂತ ಯೋಗ್ಯತೆ ಇಲ್ಲ, ನಾ ಒದ್ದು ಓಡಿಸೋದು ಏನೈತೆ ಅವ್ರನ್ನ, ನೀವ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಹೊಂಟೇರಲ್ಲ, ಭಾಳ ಚಲೋ ಆಯ್ತಂದ್ರು. ಭಾಳ ಚಲೋ ಆಯ್ತು, ಕರ್ಕೊಂಡು ಹೋಗ್ರಿ, ನನಗರ ಯಾಕೆ ಬೇಕಾಗೈತಿ ಅಂತ ಹೇಳಿ. ಸಾಕು ನನಗೆ ಇವ ಒಬ್ಬ ಮಗ ಇದ್ದಾನ, ಶರೀಫ ಒಬ್ಬ ಇದ್ದಾನ, ಸಾಕು ನನಗಂದ್ರ ಅವ್ರು. ಶರೀಫನವರಿಗೆ ಗೋವಿಂದ ಭಟ್ರು ಎಲ್ಲ ರೀತಿಯ ಜ್ಞಾನವನ್ನ ನೀಡಿದರು. ಎಲ್ಲ ರೀತಿಯ ಜ್ಞಾನ, ದೇವಿಯನ್ನ ಆರಾಧನೆ ಮಾಡುವಂತಹ, ಕಾಳಿಯನ್ನ ಆರಾಧನೆ ಮಾಡುವಂತಹ ಏನು ಗೋವಿಂದ ಭಟ್ರು ಇದ್ರು, ಸಂಪೂರ್ಣವಾಗಿ ತಾವು ಏನು ಅನುಭವಿಸಿದ ಎಲ್ಲ ಜ್ಞಾನ ಇತ್ತು, ಸಾಹಿತ್ಯದ ಜ್ಞಾನ, ಆಧ್ಯಾತ್ಮದ ಜ್ಞಾನ, ಲೌಕಿಕ ಜ್ಞಾನ, ಪಾರಲೌಕಿಕ ಜ್ಞಾನ, ಸಂಪೂರ್ಣವಾಗಿ ಎಲ್ಲವನ್ನ ಶರೀಫಜ್ಜನವರಿಗೆ ತಿಳಿಸಿಕೊಟ್ರು. ಶರೀಫಜ್ಜನವರು ನೋಡ್ರಿ, ಬಾಲಕ ಇದ್ದಾಗನೂ ಕೂಡ ಅವರು ತತ್ವಗಳನ್ನ ಬರೀಲಿಕ್ಕೆ ಶುರು ಮಾಡಿದರು. ಗೋವಿಂದ ಭಟ್ರ ಜೊತೆಗೂಡಿ ಎಲ್ಲ ರೀತಿಯ ತತ್ವ ಮೀಮಾಂಸೆಯನ್ನ ಕಲಿತು ತತ್ವ ಪದಗಳನ್ನ ಬಾಲ್ಯದಲ್ಲಿಯೇ ಅವರು ಅದನ್ನ ರೂಢಿಸಿಕೊಂಡು ಸ್ವತಃ ಒಬ್ಬ ಜ್ಞಾನಿಯಾಗಿ ಹೊರಹೊಮ್ಮಿದರು ಗೋವಿಂದ ಭಟ್ರ ಕಡೆಯಿಂದ. ಗೋವಿಂದ ಭಟ್ರಿಗೆ ಏನಂತಿದ್ರು ಶರೀಫ್ರಂದ್ರ, ನಾನು ನನ್ನ ಗಂಡನನ್ನಾಗಿ ಗುರುಗೋವಿಂದನನ್ನ ಪಡೆದುಕೊಂಡನೆ, ಅವನೇ ನನಗೆ ಗಂಡ ಅಂತ ಹೇಳ್ತಿದ್ರು. ಅಂದ್ರ ಸತಿಪತಿಗಳೊಂದಾದ ಭಕ್ತಿ ಹಿತವಿರ್ಪುದು ಶಿವನಿಂಗೆ ಅಂದಂಗ, ನಾನೇ ಹೆಂಡತಿ, ಗೋವಿಂದ ಭಟ್ರ ಏನದಾರ ಅವರೇ ನನ್ನ ಗಂಡ ಅಂತ ಹೇಳಿ. ಶರಣರು ಒಂದ ಅಂತಾರ, ಯಾ ನಾನೇ ಸತಿ ಲಿಂಗವೇ ಪತಿ ಅಂತ ಹೇಳಿ. ಹಂಗ ಶರೀಫಜ್ಜರು ಕೂಡ ಗುರುಗೋವಿಂದ ಭಟ್ರನ್ನ ಇವನು ನನ್ನ ಗಂಡ ಇದ್ದಂಗ ಅಂತ ಹೇಳಿ ಅವರು ಅದನ್ನ ಪಾಲಿಸ್ತಾ ಬಂದರು. ಗುರುವಿನ ಆಜ್ಞೆಯನ್ನ ಶಿರಸಾ ವಹಿಸಿ ಪ್ರತಿಯೊಂದನ್ನ ಅರಿತುಕೊಂಡ್ರು. ಗುರುವಿನಲ್ಲಿಯೇ ಲೀನ ಆಗಿಬಿಟ್ರು. ಅಷ್ಟು ಗುರುವನ್ನ ಆ ದೊಂಬಿ ಮಕರಂದವನ್ನ ಹೆಂಗ ಹೀರ್ತದಲ್ಲ, ಹಂಗ ಗುರುವನ್ನ ಸಂಪೂರ್ಣವಾಗಿ ಮಕರಂದವನ್ನ ಹೀರಿ ತಮ್ಮ ಜ್ಞಾನದ ಆ ಕಳಶವನ್ನ ತುಂಬಿಬಿಟ್ರು. ಹಿಂಗ ಜ್ಞಾನವನ್ನ ಪಡ್ಕೊಂಡಂತಹ ಶಿಶುನಾಳ ಶರೀಫಜ್ಜನವರು ಬರ್ಬರ್ತ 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 ಜ್ಞಾನಿಯಾಗಿ, ಅವಾಗಿನ ಕಾಲಕ್ಕೆ ಗೌಟಿ ಶಾಲೆಗಳು ಅಂತ ಇದ್ದು, ಅಲ್ಲೇ ಅಲ್ಲೆಲ್ಲಿ ಮನ್ಯಾಗ ಪಾಠ ಬೋಧನೆಯನ್ನ ಮಾಡುವಂಥವು ಗೌಟಿ ಶಾಲೆಗಳು. ಈಗಿನ ಥರ ಶಾಲೆಗಳು ಬ್ರಿಟಿಷರ ಶಿಕ್ಷಣ ಪದ್ಧತಿ ಅವಾಗ ಇರಲಿಲ್ಲ. ಗೌಟಿ ಶಾಲೆಗಳು ಏನಪ್ಪಾ ಅಂತಂದ್ರೆ ಶುರುವಾಗಿತ್ತು. ಗೌಟಿ ಶಾಲೆಯೊಳಗೆ ಇವರು ಶಿಕ್ಷಕ ವೃತ್ತಿ ಅಂಥೇಳಿ ಇವರು ಸ್ವತಃ ಶಿಕ್ಷಕರಾಗಿ ಶರೀಫಜ್ಜನವರು ಅಲ್ಲೇ ಇರುವಂತಹ ಎಲ್ಲ ಮಕ್ಕಳಿಗೆ ಪಾಠ ಹೇಳೋರು. ಸ್ವಲ್ಪ ಜನ ಶರೀಫಜ್ಜನವರು ತಿಳ್ಕೊಂಡಂತಹ ಮುಸಲ್ಮಾನರಾಗಲಿ, ಮೌಲ್ವಿಗಳಾಗಲಿ, ಮುಲ್ಲಾಗಳಾಗಲಿ, ಇವರೆಲ್ಲ ಏನ್ ಮಾಡ್ತಿದ್ರು ಅಂದ್ರೆ ಸ್ವಲ್ಪ ಜನ ಇವ್ರನ್ನ ತಿಳ್ಕೊಂಡಿದ್ರು. ಗೋವಿಂದ ಭಟ್ರ ಎಂಥವ್ರು, ಅವರ ಶಕ್ತಿ ಎಂಥದ್ದನ್ನು ತಿಳ್ಕೊಂಡು ಶರೀಫನವರು ಇವ್ರ ಕೈಯಾಗ ಕಲ್ತಾರಂದ್ರ ಶರೀಫನು ಕೂಡ ಅಷ್ಟೇ ಜ್ಞಾನವಂತಿರ್ತಾನ, ಅಂಥವ್ರ ಕಡೆ ನಮ್ಮ ಮಕ್ಕಳನ್ನ ಬಿಡೋಣ ಅಂಥೇಳಿ ಕೆಲವೊಂದಿಷ್ಟು ಹಿಂದೂ ಮಕ್ಕಳಾಗಿರ್ಬೋದು, ಮುಸ್ಲಿಂ ಮಕ್ಕಳಾಗಿರ್ಬೋದು, ಅವ್ರಿಗೆಲ್ಲರಿಗೂ ಪಾಠವನ್ನ ಮಾಡಲಿಕ್ಕೆ ಶರೀಫಜ್ಜನವರು ಗೌಟಿ ಶಾಲೆಯೊಳಗೆ ಪಾಠವನ್ನು ಬೋಧಿಸ್ತಾ ಇದ್ರು. ಇದ ಈ ಮುಸ್ಲಿಂ ಧರ್ಮದಲ್ಲಿರುವಂಥ ಇನ್ನು ಕೆಲವೊಂದಿಷ್ಟು ಮೌಲ್ವಿಗಳು, ಮುಲ್ಲಾಗಳು ಗುರುಗೋವಿಂದ ಭಟ್ರಿಗೆ ಹೆಂಗ ಅವರ ಧರ್ಮದವರು ಜಗಳ ತೆಗಿಲಾಕ ಬಂದ್ರಲ್ಲ, ಹಂಗ ಶರೀಫಜ್ಜನವ್ರಿಗೆ ಜಗಳ ತೆಗಿಲಾಕ ಅವ್ರ ಧರ್ಮದವ್ರು ಬಂದ್ರು. ಅವ್ರ ಧರ್ಮದವ್ರು ಬಂದು ಏನಂತಾರ, ಅಲ್ಲೋ ಶರೀಫ, ನೀನು ನಮ್ಮ ಕುಲವನ್ನ ಬಿಟ್ಟು, ನಮ್ಮ ಕುಲದಲ್ಲಿ ಹುಟ್ಟಿ ನಮ್ಮ ಕುಲವನ್ನ ಬಿಟ್ಟು ಬ್ಯಾರೆಯವರ ಕುಲದೊಳಗೆ ಹೋಗಿ ಅವರಿಂದ ಜ್ಞಾನ ಪಡ್ಕೊಂಡು ಅವ್ರ ಬೆನ್ನ ಹತ್ತಿ ಅಡ್ಡಾಡ್ತೀಯನೋ ನೀ? ಮತ್ತ ನೀ ಅವ್ರ ಬೆನ್ನ ಹತ್ತಿ ತಿರುಗಾಡೋದ್ರ ಜೊತೆ ಅದಲ್ದ ನೀನು ಮಸೀದಿಗೆ ಬಂದು ನಮಾಜ್ ಮಾಡವಾಲಿ. ನಮಾಜ್ ಮಾಡೋದು ಮುಸ್ಲಿಂ ಧರ್ಮದೊಳಗ ಐತ್ ನೋಡ್ರಿ, ಅದು ನಮಾಜ್ ಮಾಡವಾಲಿ ನೀ ಅದನ್ನೆಲ್ಲ ಬಿಟ್ಟು ಬಿಟ್ಟಿದೀನಿ, ಯಾಕೋ ನೀ ನಮಾಜಕ್ಕೆ ಬರವಾಲಿ ಅಂಥೇಳಿ ಆ ಮುಸ್ಲಿಂ ಜನ ಬೈಲಕತ್ರು. ಆ ಮುಲ್ಲಾಗಳೆಲ್ಲ ಬಂದು ಬೈಯಾಕತ್ರು. ಅವಾಗ ಶರೀಫ್ ಅಜ್ಜನವ್ರು ನೋಡ್ರಿ ಬಹಳ ಚಂದ ಉತ್ತರ ಕೊಟ್ರು. ಯಾವುದು ನಿನ್ನ ಮಸೀದಿ, ಎಲ್ಲೈತಿ ನಿನ್ನ ಮಸೀದಿ? ಇಲ್ಲ ಮತ್ತು ಊರಾಗ ಐತಲ್ಲ ಮಸೀದಿ, ಯಾರ್ದೋ ಮಾಡಿದ ಮಸೀದಿ ಒಳಗ ನೀವೆಲ್ಲರೂ ನಿಮ್ಮ ಮಸೀದಿ ಅಂತ ಹೇಳಿ ತಿಳ್ಕೊಂಡು ನೀವೆಲ್ಲ ಅಲ್ಲಿ ಹೋಗಿ ಮಸೀದಿ ಒಳಗ ನಮಾಜ್ ಮಾಡಿ ಬರ್ತಿರಲ್ಲ, ಆ ಬ್ಯಾರೆಯವರು ಮಾಡಿದ ಮಸೀದಿ ಒಳಗೆ ನಾನು ಬರೋದಿಲ್ಲ, ನನ್ನದೇ ಆದಂತಹ ಮಸೀದಿ ಐತಿ, ಆ ಮಸೀದಿಯೊಳಗೆ ನಾನು ಅಲ್ಲಾನನ್ನ ಮಲಗಿಸಿಕೊಂಡಿದ್ದೇನೆ, ನಾನು ಅಲ್ಲಾನನ್ನ ಅಲ್ಲೇ ನೋಡ್ತೀನಿ ಅಂದ್ರು. ಈ ಏನ್ ಜಗಳ ತೆಗಿಯಕ್ ಬಂದಿತ್ತಲ್ರಿ ಮಂದಿ, ಅವ್ರಿಗೆ ಗೊತ್ತಾಗ್ಲಿಲ್ಲ ಇದು. ನಮ್ಮ ಮಸೀದಿಗೆ ಬರೋದಿಲ್ಲ, ತಂದೊಂದು ಮಸೀದಿ ಬ್ಯಾರೆ ಮಾಡ್ಕೊಂಡಾನೋ ಹೆಂಗೋ ಇವ, ಇನ್ನ ಮಸೀದಿ ಒಳಗ ಕುಂತ ನಾವ್ ಏನ್ರ ಒಂದ್ ಸ್ವಲ್ಪ ನಾಲ್ಕು ಕಾಸು ಮಾಡ್ಕೊಬೇಕು ಅದು ಇದು ಮಾಡಿ ಅಂತ ಹೇಳಿ ಅಂದ್ರ ನಮ್ಮ ಉಪಜೀವನಕ್ಕೂ ಕಲ್ ಹಾಕಂಗ್ ಕಾಣಿಸ್ತಾನಿವ ಶರೀಫ ಅಂತೇಳಿ ಆ ಜನ ಭಯಕತ್ರು. ಯಾವುದೋ ನಿನ್ನ ಮಸೀದಿ, ಯಾವುದು ನಿನ್ನ ಮಸೀದಿ, ಎಲ್ಲಿ ಮಾಡಿದಿ ಅದನ್ನ, ಮತ್ತೆ ಎಷ್ಟು ಮಂದಿನ ನಮ್ಮ ಮಂದಿನ ಹಾಳು ಮಾಡ್ಬೇಕಂತ ಮಾಡಿದಿ, ಅದಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಏನೋ ಹೇಳಿ ಅಂತ ಭಯಕತ್ರು. ಅವಾಗ ಶರೀಫ್ ಅಜ್ಜನವರು ತಮ್ಮ ದೇಹದ ಮೇಲಿರುವಂತಹ ಬಟ್ಟೆಗಳನ್ನು ತೆಗೆದು ತಮ್ಮ ಬರಿ ಮೈಲ ಏನೈತಿಲ್ಲ ದೇಹ, ಆ ಬರಿ ಮೈಯನ್ನ ತೋರ್ಸಿದ್ರು. ಇದ್ ನೋಡ್ರಿ, ಇದು ಕಾಣಕತ್ತತಿಲ್ಲ, ಇದೇ ನನ್ನ ಮಸೀದಿ. ನನ್ನ ಮಸೀದಿಯ ಒಳಗ ನಾನು ಆಳಕ್ಕೆ ಇಳಿದು ನಾನು ಅಲ್ಲಾನನ್ನ ನೋಡ್ತೀನಿ, ನಿಮ್ಮ ಮಸೀದಿಗೆ ನಾನು ಬರುವುದಿಲ್ಲ. ಅಲ್ಲ ಅಲ್ಲಮ ಒಂದೇ ಇರುವಾಗ ಭೇದ ಭಾವವ ಯಾಕೆ ಮಾಡುತ್ತೀರೋ ಅಂತ ಹೇಳಂದ್ರು. ಅದಷ್ಟೇ ಅಲ್ಲದ ಹಿಂದೂ ಧರ್ಮದಲ್ಲಿರುವಂತಹ ಕೆಲವೊಂದಿಷ್ಟು ಜನ ಆಗಿರ್ಬೋದು, ಮುಸ್ಲಿಂ ಧರ್ಮದಲ್ಲಿರುವಂತಹ ಏನು ಜನ ಇರ್ಬೋದು, ನಮ್ಮ ಧರ್ಮದೊಳಗೂ ಬಹಳಷ್ಟು ಜಾತಿ ಉಪಜಾತಿಗಳೆಲ್ಲ ಆಗಿ ಹಿಂದೂ ಧರ್ಮದಲ್ಲಿ ಒಗ್ಗಟ್ಟು ಇಲ್ಲ, ಎಲ್ಲ ಭೇದ ಭಾವ ಇದು ನಡೆದಿತ್ತು, ಬಹಳ ನಡೆದಿತ್ತು. ಅವಾಗೂ ನಡೆದಿತ್ತು, ಈಗೂ ನಡೆದದ, ಮುಂದೂ ಎಷ್ಟು ದಿವಸ ನಡೀತಿತ್ತೋ ಏನು. ಹೀಗಿದ್ದಾಗ ಅವರೊಂದು ಮಾತು ಹೇಳಿದ್ರು ತತ್ವ ಶರೀಫಜ್ಜನವರು, ಬಾಯಿಲೆ ಬ್ರಹ್ಮವ ಬೊಗಳಿದರೇನು, ಬಯಲಿನೊಳಗೆ ಬೊಗಳುವ ನಾಯಿ, ನಾದಬಿಂದು ಕಲೆ ಅರಿಯದೆ ಯೋಗಿ, ಹಾದಿಯೊಳಗೆ ಮಲಗಿರುವ ನಾಯಿ, ಕಾಲದ ಭ್ರಮೆಯನ್ನು ಕಳೆಯದೆ ತಪಸಿ, ದೇವರ ಹಣತಿಯ ನೆಕ್ಕುವ ನಾಯಿ, ಕರುಣ ಪ್ರಸಾದಕ್ಕೆ ನಿಲುಕದ ಜಂಗಮ, ಟಾವು ಅರಿಯದ ಗೊರವರ ನಾಯಿ.
ಈ ರೀತಿಯಾಗಿ ಪ್ರತಿಯೊಂದು ಏನ ಆ ಸಮಾಜದಲ್ಲಿನ ಡೊಂಗಿ ಜನಗಳದಾರ ಅವ್ರನ್ನೆಲ್ಲ ಟೀಕಿಸಿ ತತ್ವವನ್ನ ರಚನೆ ಮಾಡಿ ಅದನ್ನು ಜನರ ಮುಂದೆ ಹಾಳಿದರು. ಶರೀಫರ ಆ ದೃಷ್ಟಿ ಹೊರಮುಖವಲ್ಲ, ಒಳಮುಖವಾಗಿತ್ತು. ಅವರು ನಡೆದ ಹಾದಿಯು ಹೊರಕ್ಕಲ್ಲ, ಒಳಕ್ಕೆ, ಆಳಕ್ಕೆ, ತೀರಕ್ಕೆ, ದೂರಕ್ಕೆ, ಎಲ್ಲವೂ ಅಂತರಂಗದ ಶುದ್ಧಿಗಾಗಿತ್ತು. ಕೇವಲ ಏನು ಇದೇನು ಆತ್ಮವನ್ನ ಸುತ್ತುವರಿದುಕೊಂಡಿರುವಂತಹ ಈ ದೇಹ, ದೇಹದ ಮೇಲನ ಚರ್ಮ, ಚರ್ಮವನ್ನ ಶುದ್ಧೀಕರಿಸಿ ಇದರ ಮೇಲೆ ಹಾಕುವಂತಹ ಬಟ್ಟೆಗಳನ್ನ ಶುದ್ಧ ಮಾಡಿ ನಾನು ಶುದ್ಧ ಅನ್ನುವಂತಹ ನಾಯಿಗಳಿರ, ಅಂತರಂಗದೊಳಗೆ ಇಳಿದು ನೋಡ್ರು, ಅಂತರಂಗದ ಒಳಗೆ ಇಳಿದು ನೋಡ್ರಿ. ಶರೀಫರು ಸಮಾಜದ ಹಿರಿಯರು ಬೋಧಿಸುವ ಬೋಧನೆಯನ್ನ ಕೇಳ್ತಿದ್ರು. ಅವರು ಬದುಕುವ ವಾಸ್ತವಿಕತೆಯ ಬಾಳನ್ನ ನೋಡಿದ್ರು. ಬಾಯಲ್ಲಿ ಅವರು ಬೊಗಳುವುದೇನೋ, ಅವರು ಕೈಯಲ್ಲಿ ಮಾಡುವುದೇನೋ, ಬೋಧೆ ಮತ್ತು ಬದುಕುಗಳ ನಡುವೆ ಇರುವ ದೊಡ್ಡದಾದಂತಹ ತುಂಬಲಾಗದ ಮುಚ್ಚಲಾಗದ ಬಿರುಕನ್ನ ಅವರು ಕಂಡಿದ್ರು. ಈ ಸರಿಪಡಿಸಲಾಗದಂತಹ ಅಂತರವನ್ನ ಮುಚ್ಚಿಸಲು ಶರೀಫರು ಬಾಳಿನುದ್ದಕ್ಕೂ ಶ್ರಮಿಸ್ತಾ ಬಂದ್ರು. ಶಾಲಾ ಶಿಕ್ಷಕರಾದಂತಹ ಶರೀಫರು ಶಿಶುನಾಳ, ಮಂಡಿಗಿನಾಳ, ಕ್ಯಾಲಕೊಂಡ, ಎರೆಬೂದಿಹಾಳ, ಬಸನಾಳ ಮೊದಲಾದ ಊರುಗಳಲ್ಲಿ ಶಾಲೆಗಳಲ್ಲೆಲ್ಲ ಕಲಿಸ್ತಾ ಬಂದರು. ಕ್ಯಾಲಕೊಂಡದಲ್ಲಿ ಶರೀಫರ ಮಾರ್ಗದರ್ಶನದಲ್ಲಿ ಪಿಂಜಾರ ನೂರು ಸಾಹೇಬ ಸಿದ್ಧನಾದ. ಮಂಡಿಗಿನಾಳದಲ್ಲಿ ಜಾಡರ ಗುರುಪಾದಪ್ಪ ಶಿಷ್ಯನಾಗಿ ದೊರೆತ. ಹಳ್ಯಾಳ ಗ್ರಾಮದಲ್ಲಿ ಫಕೀರ್ ಸಾಹೇಬನು ಶರೀಫರ ಮೆಚ್ಚಿನ ಶಿಷ್ಯನಾದ. ಶರೀಫರ ಶಾಲಾ ಜೀವನದಲ್ಲಿ ಮಕ್ಕಳಿಗೆ ಶಿಕ್ಷಣ ನೀಡುವುದರ ಜೊತೆಗೆ ವೀರಶೈವದ, ಬ್ರಾಹ್ಮಣದ, ಆ ಲಿಂಗಾಯತ ಧರ್ಮದ ಯಾವ ಧರ್ಮದಲ್ಲಿ ಏನೇನು ಒಳ್ಳೆಯ ವಿಚಾರ ಏನೇನೈತೋ, ಪುರಾಣ ಐತೋ, ಸಾಹಿತ್ಯ ಐತೋ, ಕಲ್ಯಾಣದ ಶರಣರ ವಚನ ಐತೋ, ಮಹಾಭಾರತ ಐತೋ, ರಾಮಾಯಣ ಐತೋ, ಎಲ್ಲವನ್ನ ಅರೆದು ಕುಡಿದು ಎಲ್ಲರ ತಿರುಳನ್ನ, ಆ ಏನು ಗ್ರಂಥಗಳ ತಿರುಳೈತಿ, ಆ ಸಾರ ಐತಿ, ಆ ಜೀವನದ ರುಚಿ ಐತಿ, ಜೀವನದ ಹೋರಾಟಗಳ ಏನದಾವ ಅದನ್ನೆಲ್ಲ ಅಭ್ಯಾಸ ಮಾಡಿ ಜನರಿಗೆ ಅದರ ರುಚಿಯನ್ನ ಉಣಬಡಿಸ್ತಾ ಇದ್ರು ಶರೀಫ್ ಅಜ್ಜನವರು. ಅಷ್ಟು ಅದ್ಭುತವಾದ ಕೆಲಸ, ಎಷ್ಟು ಅದ್ಭುತವಾದ. ಎಳೆತನದಿಂದಲೇ ಶರೀಫರ ಅಭ್ಯುದಯದ ಮೇಲೆ ಕೃಪಾದೃಷ್ಟಿ ಇಟ್ಟಿದ್ದ ಊರಿನ ಹಿರೇಮಠದ ಸಿದ್ದರಾಮಯ್ಯ, ಮನೆಯ ಬಳಿಯಂತಹ ಮನೆಯ ಬಳಿ ಇರುವಂತಹ ವಿಭೂತಿ ಫಕೀರಯ್ಯ, ಬಸಯ್ಯ ಮೊದಲಾದವರು ಶರೀಫರಿಗೆ ವೀರಶೈವ ಸಮಗ್ರ ಸಾಹಿತ್ಯದ ಅಧ್ಯಯನವನ್ನ ಮಾಡಿಸಿದ್ರು.
ಬಸವಣ್ಣನವರ ಭಕ್ತಿಯ ಬಲ್ಮೆಗೆ, ಪ್ರಭುದೇವರ ಪರ ಪರಮಾತ್ಮ ಸ್ವರೂಪಕ್ಕೆ ಮಾರು ಹೋದಂತಹ ಶರೀಫರು ಬಸವಣ್ಣನಂತಹ ಭಕ್ತನಿಲ್ಲ, ಪ್ರಭುದೇವರಂತಹ ಪರಮಾತ್ಮನಿಲ್ಲೋ ಎಂದು ಶಿಷ್ಯರಿಗೆ ತಿಳಿಸಿ ಹೇಳ್ತಿದ್ರು. ಯಾವ ಹಿಂದೂ ಧರ್ಮ, ಯಾವ ಮುಸ್ಲಿಂ ಧರ್ಮ, ಯಾವ ಜೈನ, ಬೌದ್ಧ, ಸಿಖ, ಪಾರ್ಸಿ, ಕ್ರಿಶ್ಚಿಯನ್, ಎಷ್ಟು ಧರ್ಮ ರೀ, ಎಲ್ಲ ಧರ್ಮದಲ್ಲಿ ಹೇಳಿರುವಂತಹ ಉದ್ದೇಶ ಪರಮಾತ್ಮನೊಬ್ಬನೇ, ಪರಮಾತ್ಮನೊಬ್ಬನೇ. ನಿಜ ಪರಮಾತ್ಮನನ್ನ ಅಂತರಂಗ ಶುದ್ಧಿಯಿಂದ ತಿಳ್ಕೊರಿ ಅಂತ ಹೇಳಿ. ಯಾವಾಗ ಆರನೇ ಶತಮಾನದ ಹೊಸ ಮತಗಳ ಉದಯ ಅಂತ ಹೇಳಿ ಈಗೆಲ್ಲ ಶಿಕ್ಷಣದಾಗ ಬರ್ತೈತೆ ಅಂತ, ಅದು ಶಂಕರಾಚಾರ್ಯರು, ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು, ಕಬೀರರು, ಎಷ್ಟು ಜನ ಇಲ್ರಿ ಸಂತರು ಶರಣರು ಭಾರತದೊಳಗ. ಎಲ್ಲರೂ ಕೆಟ್ಟ ಮಾಡುವುದು, ಜಾತಿ ಜಾತಿಗಳನ್ನ ದ್ವೇಷ ಮಾಡುವುದು, ಒಬ್ಬರ ಮೇಲೂ ಒಬ್ಬರ ಕೇಳು ಅಂತ ಹೇಳಿ ಯಾರಾದ್ರೂ ಒಬ್ಬರಾದ್ರೂ ಹೇಳ್ಯಾರೇನ್ರಿ? ಯಾರಾದ್ರೂ ಒಬ್ಬರಾದ್ರೂ ಹೇಳ್ಯಾರ? ಎಲ್ಲರೂ ಸಮಾಜದಲ್ಲಿ ಕೂಡಿರ್ರಿ, ಎಲ್ಲರೂ ಅಣತಂಬ್ರಂತೆ ಇರ್ರಿ, ಪರಮಾತ್ಮನಲ್ಲಿ ಅಂತರಂಗ ಶುದ್ಧಿಯಿಂದ ಲೌಕಿಕತೆಯನ್ನ ಬಿಟ್ಟು ಪಾರಮಾರ್ಥ ಮಾಡ್ರಿ, ನೀವು ಬ್ರಹ್ಮನಲ್ಲಿ ಲೀನ ಆಗ್ತೀರಿ ಅಂತ ಹೇಳಿ ಶಂಕರಾಚಾರ್ಯ ಹೇಳ್ರು, ಮಧ್ವಾಚಾರ್ಯ ಬಂದರು, ರಾಮಾನುಜಾಚಾರ್ಯ ಬಂದರು, ಬಸವಣ್ಣನವರು ಬಂದರು. ಜಾತೀಯತೆ ಹೋಗಲಾಡ್ಸಲಾಕ ಹನ್ನೆರಡನೇ ಶತಮಾನದ ಶರಣರು ಎಷ್ಟು ಹರಸಾಹಸ ಪಟ್ರು, ಎಷ್ಟು ಹರಸಾಹಸ ಪಟ್ರು. ಬಸವಣ್ಣನವರಿಗೆ ಬಂದಂತಹ ಕಷ್ಟಗಳು ಒಂದು ಎರಡು ಅಂತವ್ರನ್ನೆಲ್ಲ ಈ ಶರೀಫಜ್ಜನವರು ನೆನೆದು ನೆನೆಸಿಕೊಂಡು ಜನರಿಗೆ ಹೇಳಕತ್ತಾರ, ಬಸವಣ್ಣನಂತಹ ಆ ಭಕ್ತನಿಲ್ಲ, ಪ್ರಭುದೇವರಂತಹ ಪರಮಾತ್ಮನಿಲ್ಲ, ಅಲ್ಲ ಅಲ್ಲಮ ಒಬ್ಬನೇ ಅನ್ನುವುದನ್ನ ಸಾರಿದ್ರು ಶಿಶುನಾಳ ಶರೀಫಜ್ಜನವರು, ಶಿಶುನಾಳ ಶರೀಫರಜ್ಜನವರು. ನೋಡ್ರಿ, ಇವರೆಲ್ಲ ನಮ್ಮ ಕರ್ನಾಟಕ ಭಾಗದೊಳಗೆ ನಾವೆಲ್ಲ ಬದುಕ್ತಿರುವಂತಹ ಈ ಕರುನಾಡಿನ ಮಣ್ಣಿನಲ್ಲಿ ಇವರೆಲ್ಲ ಇಂಥವ್ರು ಹುಟ್ಟಿದ್ರು. ಇಂಥ ಮಹಾನ್ ವ್ಯಕ್ತಿಗಳು ತಿರುಗಾಡಿದ ಈ ಪವಿತ್ರ ಭೂಮಿಯಲ್ಲಿ ನಾವೆಲ್ಲ ಬದುಕ್ತಾ ಇದ್ದೀವಲ್ಲ, ಅವ್ರನ್ನ ಒಂದ್ ಸ್ವಲ್ಪ ಆದ್ರೂ ನೆನೆಸ್ಬೇಕನ್ ಬ್ಯಾಡ್ರಿ, ನೆನೆಸ್ಬೇಕನ್ ಬ್ಯಾಡ ಅವ್ರನ್ನ. ಹಬ್ಬ ಹರಿದಿನಗಳು ಬಂದು ಅಂದ್ರ ಅವ್ರ ಒಂದು ದಿವಸ ನೆನೆಸ್ಬಿಟ್ಟು ಮನ್ಯಾಗ ಏನೋ ಪೂಜೆ ಪುನಸ್ಕಾರಗಳನ್ನ ಮಾಡಿಬಿಟ್ಟು ಸಿಹಿ ತಿಂಡಿಗಳನ್ನ ಮಾಡಿ ಊಟ ಮಾಡಿ ಅಂದೇ ಅವ್ರನ್ನ ಮರ್ತು ಬಿಟ್ಟಿವಿ ಅಂದ್ರ ಹೆಂಗ ಅವರ ತತ್ವ ವಿಚಾರಗಳು ಜನರಿಗೆ ಮುಟ್ಲಿಕ್ಕೆ ಸಾಧ್ಯ? ಜನರಿಗೆ ಹೆಂಗ್ ಮುಟ್ಲಿಕ್ಕೆ ಸಾಧ್ಯ?
ಅದಕ್ಕೆ ಶಿಶುನಾಳ ಶರೀಫರ್ ನೋಡ್ರಿ ಎಷ್ಟು ಅದ್ಭುತವಾಗಿ ಈ ಕೆಲವೊಂದಿಷ್ಟು ಪುರಾಣ ಸಾಹಿತ್ಯದಂತೆ ಎಲ್ಲ ಶರೀಫರ ಮೇಲೆ ಅವರ ಸಮಕಾಲೀನ ಸುತ್ತಮುತ್ತಲಿನ ಶರಣರೆಲ್ಲ ಪ್ರಭಾವ ಬೀರ್ತಾ ಇದ್ರು. ಗುಡಿಗೇರಿಯ ಸಂಗನ ಬಸವೇಶ್ವರ ಸ್ವಾಮಿಗಳು, ಸಂಗಮೇಶ್ವರ ಸ್ವಾಮಿ ಅಂತ ಹೇಳಿ ಕರೀತಾರೆ ಅವರಿಗೆ. ಆಮೇಲೆ ಚೌಡ್ಯಾಳದ ಹಾವಯ್ಯನವರು, ಮಮದಾಪುರದ ಚರಂತಯ್ಯನವರು, ಹಲಗೂರಿನ ಜಮಖಂಡಿ ಮಠದ ಚನ್ನವೀರ ಸ್ವಾಮಿಯವರು, ಗರಗದ ಮಡಿವಾಳಜ್ಜನವರು, ಹುಬ್ಬಳ್ಳಿಯ ಸಿದ್ಧಾರೂಢರು, ಮುಳಗುಂದದ ಬಾಲಲೀಲಾ ಮಹಾಂತ ಶಿವಯೋಗಿಗಳು, ಹೊಸಳ್ಳಿಯ ಬೂದೀಶ್ವರ ಮಹಾಸ್ವಾಮಿಗಳು, ಅಂಕಲಿಗೆ ಅಡವಿ ಸಿದ್ಧರ ಸಾಮೀಪ್ಯ, ಸಹವಾಸ, ಪ್ರಭಾವ, ಇಂಥವರೆಲ್ಲರ ಪ್ರಭಾವ ಶರೀಫರ ಮೇಲೆ ವಿಶೇಷವಾಗಿ ಬೀಳ್ತಾ ಇತ್ತು. ಅದರೊಳಗೆ ಶರೀಫಜ್ಜನವರು ಮತ್ತು ನಾಗಲಿಂಗ ನವಲಗುಂದದ ನಾಗಲಿಂಗಜ್ಜನವರು ಸ್ನೇಹ ಮತ್ತು ಗರಗದ ಮಡಿವಾಳಜ್ಜನವರ ಸ್ನೇಹ, ಆಮೇಲೆ ಸಿದ್ಧಾರೂಢರ ಸ್ನೇಹ, ಇವರೆಲ್ಲರೂ ಹೆಂಗ ಸ್ನೇಹಿತರು ಅಂತಂದ್ರ ಅದು ಎಂಥ ಅದ್ಭುತವಾದ ಸ್ನೇಹ ರೀ. ಈಗಿನವರೆಲ್ಲ ನಾವು ಸ್ನೇಹಿತರು ಕೂಡಿದಂದ್ರ ಅಲ್ಲದ ವಿಚಾರಗಳನ್ನ ಮಾತಾಡಿ, ಅಲ್ಲದನ್ನ ತಿಂದು, ಆ ಎಲ್ಲದಕ್ಕೂ ಏನಪ್ಪಾ ಅಂದ್ರೆ ಹಣವನ್ನ ವ್ಯಯ ಮಾಡಿ ಅದ್ಭುತವಾದಂತಹ ಸಮಯವನ್ನ ನಾಶ ಮಾಡುವಂತಹ ನಮ್ಮ ಸ್ನೇಹ ಬಳಗವೆಯಲ್ಲಿ ಲೌಕಿಕತೆಯನ್ನ ಬಿಟ್ಟು ಪಾರಮಾರ್ಥದ ಚರ್ಚೆಯಲ್ಲಿ ಮುಳುಗಿ ತನುವಿನ ಮೋಹವನ್ನು ಮರೆತು ಆತ್ಮದ ಜ್ಞಾನವನ್ನ ಅರಿತು ಬದುಕುವಂತಹ ಅವರ ಸ್ನೇಹ ಎಂಥದ್ದು, ಅವರ ಸ್ನೇಹ ಎಂಥದ್ದು, ಎಂಥ ಅದ್ಭುತವಾದ ಸ್ನೇಹ ಅವ್ರದೆಲ್ಲ. ನಾಗಲಿಂಗಜ್ಜವರು ಮಾತಾಡ್ರ ಶರೀಫಜ್ಜನವರು ಮಾತಿದ್ದಂಗ, ಶರೀಫಜ್ಜನವರು ಮಾತಾಡ್ರ ನಾಗಲಿಂಗ ಮಾತಾಡಿದಂಗ. ದೇಹಗಳು ಬೇರೆ ಬೇರೆ, ಆತ್ಮ ಒಂದೇ, ಆತ್ಮ ಒಂದೇ. ಎಂಥ ಅದ್ಭುತವಾದ ಸ್ನೇಹ. ನಿಜವಾಗಿ ನಾವೆಲ್ಲ ಮಾಡ್ತೀವಲ್ಲ ಸ್ನೇಹಿತರ ದಿನಾಚರಣೆ ಅಂತ ಹೇಳಿ, ಇದಕ್ಕೆಲ್ರಿ ಬೆಲೆ ಐತಿ, ಇದಕ್ಕೆಲ್ಲಿ ಬೆಲೆ ಐತಿ? ಈ ಸ್ನೇಹಿತರ ದಿನಾಚರಣೆ ಮಾಡುವಂಥದ್ದು ಯಾರಿಗೆ ಸಲ್ಲಬೇಕು ನಿಜವಾದ ಗೌರವ ಅಂತಂದ್ರ, ಇಂತಹ ಶರಣರು ಎಲ್ಲ ಕೂಡ್ಕೊಂಡು ತಮ್ಮ ಸ್ನೇಹ ಬಳಗವೆಲ್ಲ ಲೋಕದ ಉದ್ಧಾರಕ್ಕಾಗಿ ಶ್ರಮಿಸ್ತಿದ್ರಲ್ಲ, ಅವರಿಗಾಗಿ ಈ ಸ್ನೇಹಿತರ ದಿನಾಚರಣೆ ಸಮರ್ಪಣೆ ಆಗಬೇಕು, ಅಂಥವರಿಗಾಗಿ ಸಮರ್ಪಣೆ ಆಗಬೇಕು. ಸುಮ್ಮನೆ ಕಾಟಾಚಾರಕ್ಕೆ ಹಣ ಇದ್ದವರ ಬೆನ್ನು ಹತ್ತಿ ಮಾಡುವಂತಹ ಸ್ನೇಹಗಳೆಲ್ಲ ಇವೆಂಥ ಸ್ನೇಹಗಳ್ರಿ, ಇವಂಥ ಸ್ನೇಹಗಳು. ಇಂತಹ ಶರೀಫಜ್ಜನವರು ಸಾಕಷ್ಟು ಏನಪ್ಪಾ ಅಂತಂದ್ರ ಲೀಲೆಗಳನ್ನ ತೋರಿಸ್ತಾ ಬರ್ತಿದ್ರು. ಯಾವಾಗ ಯಾವಾಗ ಹಸಿವಾಗ್ತಿತ್ತು ಅವಾಗ ಕಳಸಕ್ಕೆ ಬರ್ತಿದ್ರು. ಯಾವ ಹಸಿವು? ಊಟ ಮಾಡೋ ಹಸಿವಲ್ಲ, ಜ್ಞಾನದ ಹಸಿವು. ಗುರುಗೋವಿಂದ ಭಟ್ರ ಅಂತಿದ್ರು, ಸಾಕಷ್ಟು ಇದನ್ನ ಏನಪ್ಪಾ ಅಂತಂದ್ರ ನೀನು ಓದಿದ್ಯಾ, ಓದಿದ್ದನ್ನ ಅರ್ಥೈಸಿಕೊಂಡಿ ಅನ್ನೋ ಶರೀಫ? ಹಾ ಗುರುವೇ, ಅರ್ಥೈಸಿಕೊಂಡಿದ್ದೀನಿ.
ಸ್ವಲ್ಪ ದಿವಸ ಬಿಟ್ಟಾದ ಬಳಕ ಮತ್ತೆ ಶರೀಫರು ಬಂದ ಬಳಕ ಅರ್ಥೈಸಿಕೊಂಡಿದ್ದೀಯನೋ ಶರೀಫ ತಂದ ಕೂಡಲೇ, ಹಾ ಗುರುವೇ ಅರ್ಥೈಸಿಕೊಂಡಿದ್ದೇನೆ. ಅರ್ಥೈಸಿಕೊಂಡಿದ್ದನ್ನ ಅನುಭವಕ್ಕೆ ತಂದಿದ್ದೀಯನೋ ಶರೀಫ? ತಂದಿದ್ದೇನೆ ಗುರುವೇ, ತಂದಿದ್ದೇನೆ. ಏನು ನೋಡ್ರಿ, ಎಂತಹ ಗುರು ಇದ್ದ, ಎಂತಹ ಶಿಷ್ಯ ಇದ್ದಲ್ರಿ, ಎಂತಹ ಗುರು, ಎಂತಹ ಶಿಷ್ಯ. ನಾವೆಲ್ಲ ಇವರ ಚರಿತ್ರೆಯನ್ನ ಓದ್ತೀವು, ಇಂಥ ಅನುಭವವನ್ನ ಅನುಭವಿಸ್ತಾ ಇದ್ದೀವಿ ವಿನಃ ಅವ್ರನ್ನ ನೋಡುವಂತಹ ಭಾಗ್ಯ ನಮಗಿಲ್ವಲ್ಲ, ಅವರನ್ನ ನೋಡುವಂತಹ ಭಾಗ್ಯ ನಮಗಿಲ್ಲ. ಆದ್ರೆ ಆದ್ರೆ ಅವರು ಹುಟ್ಟಿರುವಂತಹ ಈ ಕರ್ನಾಟಕದಲ್ಲಿ, ಅವರು ಅಡ್ಡಾಡಿರುವಂತಹ ಈ ಪವಿತ್ರವಾದ ಭೂಮಿಯಲ್ಲಿ, ಭಾರತ ಭೂಮಿಯಲ್ಲಿ ಯಾವ ಜನ್ಮದ ಪುಣ್ಯವೋ ಏನೋ ಈ ನಾಡಿನೊಳಗೆ ನಾವೆಲ್ಲ ಹುಟ್ಟಿದೀವಲ್ಲ, ಎಂತಹ ಪುಣ್ಯವಂತರು ಇರ್ಬೋದು ನಾವು. ಅವರು ಕಾಣಲಿಲ್ಲ ಅಂದ್ರೆ ಏನಾಯ್ತು, ಅವರ ಚರಿತೆಯನ್ನ ಓದುವಂತಹ ಭಾಗ್ಯ ಆದರೂ ನನಗದ, ಹೇಳುವಂತಹ ಭಾಗ್ಯವಾದರೂ ನನಗದ, ಕೇಳುವಂತಹ ಭಾಗ್ಯವಾದರೂ ನಿಮಗೈತಲ್ಲ. ನೀವೆಂಥ ಪುಣ್ಯವಂತರು, ನೀವೆಂಥ ಪುಣ್ಯವಂತರು. ಇಂತಹ ಶಿಶುನಾಳ ಶರೀಫ್ ಅಜ್ಜನವರ ಜೀವನ ಚರಿತ್ರೆಯ ಮುಂದೆ ಯಾವ ರೀತಿ ಅವರು ಯಾವ್ಯಾವ ಶರಣರ ಜೊತೆ ಕೂಡಿ ಏನೇನು ಮಾಡ್ತಾ ಹೋದರು, ಅವರ ಜೀವನ ಎಷ್ಟು ಅದ್ಭುತವಾಗಿತ್ತು ಅನ್ನೋದನ್ನ ಎಳೆ ಎಳೆಯಾಗಿ ನಾನು ಮುಂದಿನ ಭಾಗದಲ್ಲಿ ತಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.